ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮೊದಲ ಬಾರಿಗೆ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇವತ್ತು ನಾವು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ, ಪಿ ಎಂ ವಿಶ್ವಕರ್ಮ ಯೋಜನೆಯ ಬಗ್ಗೆ ನಾವು ನೋಡಿಕೊಳ್ಳೋಣ. ಅದರಿಂದ ನಿಮಗೆ ಯಾವ ರೀತಿಯ ಉಪಯೋಗಗಳು ಇವೆ ಅಂತ ನಾವು ನೋಡೋಣ. ಭಾರತದ ಸಾಂಪ್ರದಾಯಿಕ ಕೈಗಾರಿಕೆಯನ್ನು ಉತ್ತೇಜಿಸಲು ಮತ್ತು ಕೈಗಾರಿಕಾ ಜೀವನ ಮಟ್ಟವನ್ನು ಸುಧಾರಿಸಲು ಕೇಂದ್ರ ಸರ್ಕಾರವು ಪ್ರಾರಂಭಿಸಿದ ಮಹತ್ವದ ಯೋಜನೆಯಾಗಿದೆ. ಈ ಯೋಜನೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಹದಿನೇಳರಂದು ಪ್ರಾರಂಭಗೊಂಡಿದ್ದು, ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರವರೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿ ಬಜೆಟಿನೊಂದಿಗೆ ಕಾರ್ಯಗತಗೊಳಿಸಲಾಗುತ್ತಿದೆ. ಯೋಜನೆಯು ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳಿಗೆ ಎರಡು ಕಂತುಗಳಲ್ಲಿ ಮೂರು ಲಕ್ಷ ರೂಪಾಯಿಗಳವರೆಗೆ ಮೇಲಾಧಾರ ರಹಿತ ಉದ್ಯಮ ಅಭಿವೃದ್ಧಿ ಸಾಲವನ್ನು ಐದು ಪರ್ಸೆಂಟ್ ರಿಯಾಯಿತಿ ಬಡ್ಡಿ ದರದಲ್ಲಿ ನಿಗದಿಪಡಿಸಲಾಗಿದೆ. ಭಾರತ ಸರ್ಕಾರವು ಎಂಟು ಪರ್ಸೆಂಟ್ವರೆಗೆ ಸಹಾಯಧನವನ್ನು ಸಹ ನೀಡುತ್ತದೆ. ಇದರ ಉಪಯೋಗವನ್ನು ಯಾರಿಗೆಲ್ಲ ಪಡೆಯಲು ಅರ್ಹತೆ ಇದೆ ಎನ್ನುವುದನ್ನು ನಾವು ನೋಡೋಣ. ಅರ್ಜಿದಾರರು ಭಾರತೀಯ ನಿವಾಸಿಯಾಗಿರಬೇಕು. ಅರ್ಜಿದಾರರು ಕುಶಲಕರ್ಮಿ ಅಥವಾ ಕುಶಲಕರ್ಮಿಗಳು ಕುಶಲಕರ್ಮಿಗಳಾಗಿರಬೇಕು. ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಅಥವಾ ಮೇಲ್ಪಟ್ಟವರಾಗಿರಬೇಕು. ಅರ್ಜಿದಾರರು P M E G P, P M Svanidhi ಅಥವಾ ಮುದ್ರಾ ಸಾಲದ ಪ್ರಯೋಜನಗಳನ್ನು ಪಡೆದಿರಬಾರದು. ಈ ಕೆಳಗಿನ ಯಾವುದೇ ವ್ಯಾಪಾರಗಳಲ್ಲಿ ತೊಡಗಿರುವ ಕುಶಲಕರ್ಮಿಗಳು ಅಥವಾ ಕುಶಲಕರ್ಮಿಗಳು ಪಿ ಎಂ ವಿಶ್ವಕರ್ಮ ಅಡಿಯಲ್ಲಿ ಈ ಪ್ರಯೋಜನವನ್ನು ಪಡೆಯಲು ಅರ್ಹರಾಗಿರುತ್ತಾರೆ. ಅವರು ಯಾರೆಲ್ಲ ಅಂತ ನಾವು ನೋಡೋಣ ಇಲ್ಲಿ. ವೈಶಿಷ್ಟ್ಯಗಳನ್ನು ನೋಡೋಣ. ರೂಪಾಯಿ ಒಂದು ಲಕ್ಷದವರೆಗಿನ ಸಾಲವನ್ನು ಮೊದಲ ಕಂತಿನಲ್ಲಿ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಗದಿಪಡಿಸಲಾಗುವುದು. ಇದನ್ನು ಹದಿನೆಂಟು ತಿಂಗಳಲ್ಲಿ ಮರುಪಾವತಿಸಲಾಗುವುದು. ರೂಪಾಯಿ ಎರಡು ಲಕ್ಷದವರೆಗಿನ ಸಾಲವನ್ನು ಎರಡನೇ ಕಂತಿನಲ್ಲಿ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಗದಿಪಡಿಸಲಾಗುವುದು. ಇದನ್ನು ಮೂವತ್ತು ತಿಂಗಳುಗಳಲ್ಲಿ ಮರುಪಾವತಿಸಲಾಗುವುದು. ಕೌಶಲ್ಯ ತರಬೇತಿಯನ್ನು ಸರ್ಕಾರದಿಂದ ನಾಮನಿರ್ದೇಶಿತ ತರಬೇತಿ ಕೇಂದ್ರದಿಂದ ಒದಗಿಸಲಾಗುವುದು. ಸರ್ಕಾರದಿಂದ ಮೂಲ ಮತ್ತು ಸುಧಾರಿತ ತರಬೇತಿಯನ್ನು ಪಡೆಯುತ್ತಿರುವಾಗ ಪ್ರತಿ ಫಲಾನುಭವಿಯು ದಿನಕ್ಕೆ ರೂಪಾಯಿ ಐನೂರರಂತೆ ತರಬೇತಿ ಸ್ಟೈಪೆಂಡ್ ಪಡೆಯಲು ಅರ್ಹರಾಗಿರುತ್ತಾರೆ. ತರಬೇತಿಯನ್ನು ಪಡೆಯುತ್ತಿರಬೇಕಾದರೆ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಪ್ರೋತ್ಸಾಹ ಧನವನ್ನು, ಅಂದರೆ ಟೂಲ್ ಕಿಟ್ಟನ್ನು ಸಹ ನೀಡಲಾಗುತ್ತದೆ. ವಿಶ್ವಕರ್ಮ ಪ್ರಮಾಣಪತ್ರ ಮತ್ತು ಗುರುತಿನ ಚೀಟಿಯನ್ನು ಸರ್ಕಾರ ಒದಗಿಸುತ್ತದೆ. ಪ್ರತಿ ಡಿಜಿಟಲ್ ವಹಿವಾಟಿಗೆ ರೂಪಾಯಿ ಒಂದರಂತೆ ಪ್ರೋತ್ಸಾಹ ಧನವನ್ನು ಸಹ ನೀಡಲಾಗುವುದು.
ಬೇಕಾಗಿರುವ ದಾಖಲೆಗಳು: ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ, ಪಾನ್ ಕಾರ್ಡ್ನಲ್ಲಿರುವಂಥ ನಂಬರ್ ಬೇಕಾಗಿರುತ್ತೆ, ಮೊಬೈಲ್ ನಂಬರ್, ಉದ್ಯೋಗದ ಪುರಾವೆ, ರಾಷ್ಟ್ರೀಯ ಕೌಶಲ್ಯ ಅರ್ಹತಾ ಚೌಕಟ್ಟು ಅಂದರೆ ಪಿ ಎಂ ವಿಶ್ವಕರ್ಮ ತರಬೇತಿ ಪ್ರಮಾಣ ಪತ್ರ, ಪಿ ಎಂ ವಿಶ್ವಕರ್ಮ ಡಿಜಿಟಲ್ ಪ್ರಮಾಣ ಪತ್ರ, ಪಿ ಎಂ ವಿಶ್ವಕರ್ಮ ಗುರುತಿನ ಚೀಟಿ, ಜಾತಿ ಪ್ರಮಾಣ ಪತ್ರ ಯಾರತ್ತಾದರೂ ಇದ್ದರೆ ಇದನ್ನು ಸಹ ನೀಡಬಹುದು. ನೋಂದಣಿ ಪ್ರಕ್ರಿಯೆ: ಪಿ ಎಂ ವಿಶ್ವಕರ್ಮ ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿ ನೋಂದಣಿ ಪ್ರಕ್ರಿಯೆ ಪೂರ್ಣಗೊಳಿಸಿ. ನೋಂದಣಿ ನಂತರ ನಿಮ್ಮ ವಿಶ್ವಕರ್ಮ ಪ್ರಮಾಣಪತ್ರ ಮತ್ತು I D card download ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ವೆಬ್ಸೈಟನ್ನು ಮತ್ತು ಹೆಲ್ಪ್ಲೈನನ್ನು ಸಂಪರ್ಕ ಮಾಡಬಹುದು. Thank you watching.